ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆರವರಿಗೂ ಹಾಗೂ ಅವರ ಕುಟುಂಬಸ್ಥರಿಗೂ ದೂರವಾಣಿ ಕರೆಯಲ್ಲಿ ಅವಾಚ್ಯ ಶಬ್ದಗಳಿಂದ ಅವಹೇಳನಕಾರಿ ಮಾತನಾಡಿದ ಆರ್ಎಸ್ಎಸ್ ವಿರುದ್ಧ ಮತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡಿದ ರಮೇಶ್ ಕತ್ತಿ ವಿರುದ್ಧ ಯಾದಗಿರಿಯಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಕಾಂಗ್ರೆಸ್ ಪಕ್ಷ ಹಾಗೂ ವಾಲ್ಮೀಕಿ ಸಂಘಟನೆ ಜಿಲ್ಲಾ ಸಮಿತಿ ವತಿಯಿಂದ ಯಾದಗಿರಿ ನಗರದ ಸುಭಾಷ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದವರೆಗೆ ಕಾಲ್ನಡಿಗೆ ಮುಖಾಂತರ ಬೃಹತ್ ಪ್ರತಿಭಟನೆ ಮಾಡಿ ತದನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇನ್ನು ಈ ಹೋರಾಟದಲ್ಲಿ ಹಣಮೇಗೌಡ ಬಿರನ್ಕಲ್, ಅಹಿಂದ ಮುಖಂಡರು ಹಣಮೇಗೌಡ ಮರ್ಕಲ್, ಅಹಿಂದ ಘಟಕ ಜಿಲ್ಲಾಧ್ಯಕ್ಷರು ಮತ್ತು ಮರೆಪ್ಪ ಚಟ್ಟಾರ್ಕರ್ ಮತ್ತು ಮರೆಪ್ಪ ನಾಯಕ ಮಗಂದಪುರ್, ಕಾಶಿನಾಥ ನಾಟೇಕರ್ ಮತ್ತು ಭೀಮಣ್ಣ ಮೇಟಿ, ಭೀಮು ನಾಯಕ, ಭೀಮರಾಯ ತಾಣಗುಂದಿ ಇನ್ನು ಇತರರು ಭಾಗಿಯಾಗಿದ್ದರು. ವರದಿ ಅಮರೇಶ್ ನಾಯಕ್, PrajaPower news, ಯಾದಗಿರಿ.
ದಲಿತ ಸಂಘಟನೆ, ಅನೇಕ ಹಿಂದುಳಿದವರು ಮತ್ತು ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಇವತ್ತೇನು ಇವತ್ತು ಪ್ರಿಯಾಂಕಾ ಸಾಬರೊಳಗೆ ಅನೇಕ ಪದಗಳನ್ನು ಬಳಸಿ ಗುಂಡಾಗಿರಿ ದಬ್ಬಾಳಿಕೆ ಮಾಡ್ತಕ್ಕಂಥ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯವರು ಇವತ್ತು ಅನೇಕ ಭಯೋತ್ಪಾದಕರಾದಂಗ ಆಗ್ಯಾರ. ಇವತ್ತು ಯಾಕೆ ಹೇಳ್ತೀವಿ ಅಂದ್ರ, ಇವತ್ತ ಅನೇಕ ನಮ್ಮ ಬಡಿಗೆಯವರು ಇವರು ಅಂಗನ್ ಬಡಿಗೆಯವರು ಸ್ಕೂಲ್ನಲ್ಲಿ ಹೇಳ್ಬೇಕು ಹೇಳಿದ್ರೆ ಬಡಿಗೆ ಹಿಡ್ಕೊಂಡು ಅನೇಕ ಮಕ್ಕಳಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗ್ತದ. ಆ ತೊಂದರೆ ಕೊಡುವಂದ್ರ ಇವತ್ತು ಕಾನೂನು ಬಾಬಾ ಸಾಹೇಬ್ ಏನ್ ಬರೋಣ, ಕಾನೂನು ಸುವ್ಯವಸ್ಥೆಯಲ್ಲಿ ಒಂದು ಪರ್ಮಿಷನ್ ತಗೊಂಡು ಮಾಡ್ಬೇಕಂತ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಕಾನೂನು ಪರವಾಗಿ ಹೇಳಿದ್ರ, ಇವ್ರು ಕಾನೂನು ಪರವಾಗಿ ಇಲ್ಲ, ನಾವು ದೊಣ್ಣೆ ತಗೊಂಡ್ ತಿರುಗಾಡ್ತೀವಿ ಅಂತ ಹೇಳ್ತಾರಲ್ಲ. ಇವತ್ತ ಹಿಂದೂವರು ಮತ್ತೆ ನಮ್ಮ ಜೈಭೀಮ್ನವರು ದೊಣ್ಣೆ ಕೈ ಹಿಡ್ಕಂದ್ರ ನೀವು ಕರ್ನಾಟಕ ಬಿಟ್ಟು ಹೋಗ್ಬೇಕಾಗ್ತದ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತ ಚಿತ್ತಪುರಕ್ಕೆ ಬರ್ತೀವಿ ನಾವು ಬರೀ ಅಂತ ಎರಡನೇ ತಾರೀಕ ಎಲ್ಲಾರು ಹೇಳ್ತೀರಿ. ನಮ್ಮೆಲ್ಲ ಹಿಂದೂಗಳವರು ಮತ್ತೆ ಹಿಂದೂ ನಾಯಕರು ಮತ್ತೆ ಇವತ್ತೇನು ಎಲ್ಲ ಕೈಯ ಬಡಿಗೆ ತಗೊಂಡು ಉಳಲ್ಲ. ಆ ದಯವಿಟ್ಟು ಶಾಂತಿ ಕಾಪಾಡಬೇಕು ಕರ್ನಾಟಕದಲ್ಲಿ, ದೇಶದಲ್ಲಿ. ಇವತ್ತು ಅಮಿತ್ ಶಾ ಅವ್ರನ್ನ ಕೂಡ ಕರ್ನಾಟಕದ ಇರ್ತಕ್ಕಂಥ ಆರ್ ಎಸ್ ಎಸ್ ಆಗಲಿ ಮತ್ತೆ ಅವರ ಅಧ್ಯಕ್ಷರು ಆರ್ ಅಶೋಕ್ ಆಗಲಿ ಅನೇಕರ ಬಿಜೆಪಿ ಅವರಿಗೆ ತಿಳಿಯತಕ್ಕಂಥ ಕೆಲಸ ಆಗಬೇಕು. ಭಾರತ ದೇಶ ಇವತ್ತು ಶಾಂತಿಯುತ ದೇಶ. ಇಂಥ ದೇಶದಲ್ಲಿ ಇವತ್ತು ಅನೇಕ ನಾವೆಲ್ಲ ನೋವುಗಳನ್ನು ಸಹಿಸಿಕೊಂಡು ಇವತ್ತು ಪಾಲನೆ ಮಾಡ್ತಿದ್ದೀವಿ. ಅಂದ್ರೂ ಕೂಡ ನಮಗ ನೋವು ಕೊಟ್ರ ಇವತ್ತ ಅದೇ ರೀತಿ ನಮ್ಮ ಸತೀಶ್ ಜಾರಕಿಹೊಳಿ ಅವರಿಗೂ ಕೂಡ ಮತ್ತೆ ವಾಲ್ಮೀಕಿ ಸಮಾಜ ಕೂಡ ಅವಮಾನ ಮಾಡ್ತಕ್ಕಂತ ಕೆಲಸ ಇವತ್ತ ರಮೇಶ್ ಕತ್ತಿ ಅವರು ಮಾಡ್ತಾರ. ಇವತ್ತು ನಿಮ್ಮ ದಬ್ಬಳಿಕೆ ಎಷ್ಟು ಮಟ್ಟಿಗೆ ಸರಿ, ನೀವು ಆಡ್ತಕ್ಕಂತ ಮಾತು ನಾವು ಆಡಿದ್ರ ಉದಾರ. ಇವತ್ತು ಅನೇಕ ಮಾತಾಡಿರಿ, ಆ ಮಾತು ನಮ್ಮ ಬಾಯಲ್ಲಿ ಬಂದ್ರ ನಿಮ್ಮ ಮಾನ ಮರ್ಯಾದೆ ಉಳಿಯಲ್ಲ. ನೀವು ಮಾನ ಮರ್ಯಾದೆ ಉಳಿಸ್ಕೊಂಡು ನೀವು ದೊಡ್ಡವರಾಗಿ ಇರ್ಬೇಕಂದ್ರ ಆರ್ ಎಸ್ ಎಸ್ ಏನ್ ಇವತ್ತು ನೂರು ವರ್ಷ ಅಂತೀರಿ, ನೀವು ನೂರು ವರ್ಷ ಆದ್ರೆ ಬುದ್ಧಿ ಬರಲ್ಲ ಅಂದ್ರೆ ನಿಮ್ಗೆ ಯಾವ ಬುದ್ಧಿ ಬರ್ತದ? ಬುದ್ಧಿನೇ ಬರಲ್ಲ ನಿಮ್ಗ. ಬುದ್ಧಿ ಬರ್ಬೇಕಂದ್ರ ನಾವಿವತ್ತ ನಮ್ಮೆಲ್ಲ ಜೈ ಭೀಮ ಮತ್ತೆ ಹಿಂದುಳಿದವರು ಎಲ್ಲರೂ ಏನ್ ದೊಡ್ಡ ಕೊರತೆ ಆಗ್ಯಾರ ಅಂತವ್ರೆಲ್ಲರೂ ಸೇರಿ ಇವತ್ತು ಎರಡನೇ ತಾರೀಕಿಗೆ ಇವತ್ತು ಸಿದ್ದಾಪುರದಲ್ಲಿ ಅವರು ಏನ ಇವತ್ತು ಬರ್ತೀವಿ ಅಂತ ಹೇಳಾರ, ಬಾಜೆ ಬರೆದು ಅವರೇ ನಾಳೆ ಮೊಳಕೆ ಮಾಡಮ್ರಿ ಇವತ್ತು ಪ್ರಿಯಾಂಕರ್ ಸಂದೇಶಿ. ಅವ್ರ ಶಕ್ತಿ ಜಾಸ್ತಿ ಅದ, ನಮ್ ಶಕ್ತಿ ಜಾಸ್ತಿ ಅದ ನೋಡೋಣ. ನೋಡಿ, ನನಗೂ ಕೂಡ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಹಿರಿಯರಿಗೆ ಮತ್ತೆ ದಲಿತ ಮುಖಂಡರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.